ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ.
ಶುಭಾಶಯಗಳನ್ನ ಫಸ್ಟು ಎಲ್ಲರಿಗೂ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. 1949 ನವೆಂಬರ್ 26, ಸುಮಾರು 2 ವರ್ಷಗಳು 11 ತಿಂಗಳು 18 ದಿನಗಳ ಕಾಲ ಈ ಭಾರತ ದೇಶಕ್ಕೆ ಸಂವಿಧಾನನ ಲಿಖಿತ ರೂಪದಲ್ಲಿ ಈ ದೇಶಕ್ಕೆ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಹಲವಾರು ಏಳು ಬೀಳುಗಳು ಬೀಳ್ತವೆ. ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿದಂಥ ದೇವಮ್ಮ ಉಚ್ಚೇರ್ನವರೇ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು, ಸಂವಿಧಾನ ಬಂದಿದೆ. ಹಲವಾರು ಏಳು ಬೀಳುಗಳನ್ನ ನಾವೆಲ್ಲ ನೋಡಿದ್ದೀವಿ ಇತಿಹಾಸದ ಪುಟಗಳಲ್ಲಿ. ಆದರೆ 1950 ಜನವರಿ 26ರಂದು ಈ ದೇಶಕ್ಕೆ ಸಂವಿಧಾನನ ಕೊಡುಗೆಯಾಗಿ ಬಂದಂಥ ದಿನ ಅಂತ ನಾವು ಹೇಳ್ತಾ ಇದ್ದೀವಿ. ಆದರೆ ಮೋದಿಜಿಯವರು 2015ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 2015ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ಸ್ಮರಣೆ, ಅವರ ಹುಟ್ಟು ಹಬ್ಬದ ಅಂಗವಾಗಿ, 125 ವರ್ಷಗಳ ಹುಟ್ಟುಹಬ್ಬ ಅಂಗವಾಗಿ ಈ ದಿನವನ್ನು ಸಂವಿಧಾನದ ದಿನ ಎಂದು ಭಾರತ ದೇಶದಲ್ಲಿ ನಾಮಕರಣ ಮಾಡ್ತಾ ಇದ್ದಾರೆ. ಆದರೆ ಎಷ್ಟು ಕಾರ್ಯರೂಪಕ್ಕೆ ಬಂದಿದ್ದೋ ಏನಿದೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನನಗಿಲ್ಲ. ಆದರೆ ದೇಶಕ್ಕೆ ಸಂವಿಧಾನ ಬಂದಿದೆ, ಇನ್ನೂ ಸಮಾನತೆ, ಸಹಬಾಳ್ವೆ ಇನ್ನೂ ಬೇಕಾಗಿದೆ. ಕಟ್ಟ ಕಡೆ ವ್ಯಕ್ತಿಗೂ ಸಾಮಾಜಿಕ ನ್ಯಾಯ, ಸಮಬಾಳು. ಈ ದೇಶದಲ್ಲಿ ಇರೋದು ಹೆಣ್ಣು ಗಂಡು ಎರಡೇ, ಕಟ್ಟ ಕಡೆ ವ್ಯಕ್ತಿಗೂ ಸುಧಾ ಸಮಾನತೆ ಸಿಗಬೇಕು. ಈ ದೇಶದ ಸಂವಿಧಾನದ ಅಡಿಯಲ್ಲಿ, ಬರೀ ಸಂವಿಧಾನದ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಕೆಟಗರಿಗೆ ಮೀಸಲಾತಿ ಕೊಟ್ಟರು ಅಂತ ಕೆಲವರು ಓದಿರೋಂಥ ವಿದ್ಯಾರ್ಥಿಗಳು, ವಿದ್ಯಾವಂತರು ತಿಳ್ಕೊತಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಒಂದು ಇದು ಇಡೀ ಪ್ರಪಂಚದಲ್ಲೇ, ಇಡೀ ಬೇರೆ ಬೇರೆ ದೇಶಕ್ಕೆ ಹೋಲಿಸ್ಕೊ ಹೋದ್ರೆ ಲಿಖಿತ ಸಂವಿಧಾನ ಅಂದ್ರೆ ಈ ಭಾರತ ದೇಶದಲ್ಲಿ ಮಾತ್ರ ಇರೋಕ್ಕೆ ಸಾಧ್ಯ ಅಂತ ನನ್ನ ಒಂದು ಭಾವನೆ. ನ್ಯಾಯಾಂಗದ ಅಡಿಯಲ್ಲಿ, ಶಾಸಕಾಂಗದ ಅಡಿಯಲ್ಲಿ, ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಈ ದೇಶದ ಸಂವಿಧಾನ ನಿಂತಿದೆ. ಕಾರ್ಯಾಂಗದ ವ್ಯವಸ್ಥೆ ಬಡವರು, ಎತ್ತನ ಅಧಿಕಾರಿ ವರ್ಗಗಳ ಕಾರ್ಯಾಂಗ ಮಾಡಬೇಕು. ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆಗಳು ಈ ಭಾರತ ದೇಶದಲ್ಲಿ ಇವೆ ಅಂತ ಹೇಳಿ, 1947 ಆಗಸ್ಟ್ 15ರಂದು ಗಾಂಧೀಜಿಯವರು ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟ ಮಹಾನ್ ಪುರುಷರು. ಇವು ಈ ದೇಶದ ಎರಡು ಕಣ್ಣುಗಳಿದ್ದಂಗೆ. ಈ ದೇಶದ ಎರಡು ಕಣ್ಣುಗಳು ಯಾರು ಅಂದರೆ ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಜವಾಹರ್ಲಾಲ್ ನೆಹರು ಅವರವರು ಈ ದೇಶದ ಸಂವಿಧಾನವನ್ನು ಅಂಗೀಕಾರ ಮಾಡ್ತಾರೆ. ಇವತ್ತಿನ ಗಣರಾಜ್ಯೋತ್ಸವದ ಇನ್ನೊಮ್ಮೆ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ತಿಳಿಸಿ, ಈ ಸಂವಿಧಾನದ ದಿನದಂದು ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ನನ್ನ ಎಲ್ಲ ಕಾರ್ಯಕಾರಿ ಮಂಡಳಿಯ ಸಿಬ್ಬಂದಿ ವರ್ಗದವರು, ಆತ್ಮೀಯರು, ಶ್ರೀ